Hi everyone, welcome back to my YouTube channel. Sonika ಏನೇನು ತರಲೆ ಮಾಡಿದ್ದಾಳೆ ಅಂತ ನೋಡಿ ಅವರಮ್ಮನ ಜೊತೆ. ನೋಡಿ, ಅವರಮ್ಮಂಗೆ ಕೀಟ್ಲೆ ಕೊಟ್ಟಿಡ್ತಿದ್ದಾಳೆ. ವಿಡಿಯೋ ಮಾಡ್ತಿರೋದು ಗೊತ್ತಾಗಿ ನಿಲ್ಲಿಸ್ಬಿಟ್ಲು, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ಲು.
ನೋಡು, ಚೇ ಟೋನೇ ಚೇಂಜ್ ಆಗೋಯ್ತು.
ನಾಟಕ ನಾಟಕ ರಾಣಿ, ಡೌರಾಣಿ.
ಹೋಗಿ ಕಡ್ಡಿ ತಗೊಬಂದು ಕಡ್ಡಿ ಚುಚ್ತಾ ಇದ್ದಾಳೆ ಅವ್ರ ಅಮ್ಮನ ಜಡೆಗೆ.
ಹ್ಮ್ ಕಡ್ಡಿ ಚುಚ್ಬಿಟ್ಟು ಬಿಡ್ತಾಳೆ.
ಏನೇನೋ ಆಟ.
ಮತ್ತೆ ತೆಗಿತಾಳೆ, ಮತ್ತೆ ಚುಚ್ಚುತ್ತಾಳೆ.
ಮಕ್ಕಳು ಏನು ಮಾಡಿದ್ರೂ ಚೆನ್ನಾಗಿರುತ್ತೆ.
ಹಾ, ಬಿಟ್.
ಓನಮ್ಮ.
ಮುದ್ದು ಮುದ್ದಾಗಿ ಆಟ ಆಡ್ತಿರ್ತವೆ, ಅದು ನೋಡೋಕ್ಕೆ ಒಂಥರ ಖುಷಿ.
ಕಡ್ಡಿ ಕಡ್ಡಿ ಡೆಕೋರೇಷನ್ನು ಜಡೆಗೆ. ಸೋನಿಕಾ, ಸೋನಿಕಾ, ಹಾಯ್ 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 ಚಪ್ಪು. ಸೋನಿ ಕೊಟ್ಟು, ಸೋನಿ ಅಮ್ಮಕ್ಕೆ ಕೊಟ್ಟು, ಕೊಟ್ಟು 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 ಸೋನಿ, ಕೊಟ್ಟು ಅಮ್ಮಕ್ಕೆ. ಅಯ್ ಸೋನಿ, ಓಯ್ ಅಮ್ಮಕ್ಕೆ ಮುದ್ದು ಪೆಟ್ಟು, ಮುದ್ದು ಪೆಟ್ಟು, ಮುದ್ದು ಪೆಟ್ಟಮ್ಮ.
ಗೊತ್ತಾಯ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. Thank you all, thank you watching my video, thank you so much.
ಬರ್ತೈತಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Please subscribe on my YouTube channel. Thank you all.